ಕಸ ಗುಡಿಸೋವಂಥ ಪೊರಕೆ ಹಳೇದಾಯಿತು ಅಂತೇಳಿ ಬಿಸಾಕಕ್ಕೆ ಹೋಗಬೇಡಿ. ಇದರಿಂದ ತುಂಬಾ ಉಪಯೋಗ ಆಗುವಂಥ ವಸ್ತುಗಳನ್ನು ತಯಾರಿಸ್ಕೊಳ್ಬಹುದು. ತುಂಬಾ ಉಪಯೋಗಕ್ಕೆ ಬರುತ್ತೆ ಹಳೆಯ ಪೊರಕೆ. ಹೇಗೆ ಅಂತ ನೋಡೋಣ ಬನ್ನಿ. ನಮಸ್ಕಾರ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೇ ಟಿಪ್, ಮನೆಗೆ ಹೊಸ ಪೊರಕೆನ ತಂದಿರ್ತೀವಿ ಅಲ್ವಾ? ಕೆಲವೊಮ್ಮೆ ನೋಡಿ, ಕೆಲವೊಮ್ಮೆ ಅಂತಲ್ಲ, ಹೊಸ ಪೊರಕೆ ಅಂತ ತಂದಾಗ ಕಸ ಗುಡಿಸ್ಬೇಕಾದ್ರೆ ಈ ಥರ ನೋಡಿ ಧೂಳು ಅನ್ನೋದು ಬರ್ತಾನೆ ಇರುತ್ತೆ. ಕಸ ಗುಡಿಸಿದೀವೋ ಇಲ್ವೋ ಅಂತನ್ಬೇಕು, ಆ ಥರ ಧೂಳು ಅನ್ನೋದು ಹೊಸ ಪೊರಕೆಯಿಂದ ಬೀಳ್ತಾನೆ ಇರುತ್ತೆ. ಈ ಥರ ಆಗಬಾರ್ದು ಅಂತಂದರೆ ಪೊರಕೆನ ತಂದಮೇಲೆ ನೋಡಿ ಈ ರೀತಿ ಒಂದು ಹಳೆಯ ಒಂದು ಬಾಚಣಿಕೆಯನ್ನು ತಗೊಂಡು ಆಮೇಲೆ ತೊಳ್ಕೊಂಡ್ರೂ ಆಗುತ್ತೆ. ಕ್ಲೀನಾಗಿರುವಂಥ ಒಂದು ಬಾಚಣಿಕೆಯನ್ನು ತಗೊಂಡು ಈ ರೀತಿ ಪೊರಕೆನ ನೋಡಿ ಸ್ವಲ್ಪ ಈ ಥರ ಅಗಲ ಮಾಡಿ ಬಾಚಣಿಕೆಯಿಂದ ಈ ರೀತಿ ಮಾಡಬೇಕಾಗತ್ತೆ. ಇದರಿಂದ ಪೊರಕೆನಲ್ಲಿರುವಂಥ ಧೂಳು, ಡಸ್ಟ್ ಅನ್ನೋದೆಲ್ಲ ಏನಿರುತ್ತೆ ಎಲ್ಲ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಈ ರೀತಿ ಬಾಚಣಿಕೆಯಿಂದ ಕ್ಲೀನಾಗಿ ಬಾಚ್ಬಿಟ್ಟು ನಂತರ ಈ ಥರ ಕೊಡಬಿಟ್ರೆ ನೋಡಿ ಪೊರಕೆಲಿರೋ ಅಂಥ ಎಷ್ಟೊಂದು ಧೂಳು ಅನ್ನೋದು ಉದುರು ಬಿಟ್ಟಿದೆ. ನಂತರ ಪೊರಕೆಯಿಂದ ಕಸ ಗುಡಿಸಿದ್ರೆ ಯಾವುದೇ ಕಾರಣಕ್ಕೂ ಒಂಚೂರು ಕೂಡ ಧೂಳು ಅನ್ನೋದು ಬೀಳೋದಿಲ್ಲ. ಮುಂದಿನ ಟಿಪ್, ಪೊರಕೆ ಹಳೇದಾಗಿದೆ, ಅದು ಉಪಯೋಗಕ್ಕೆ ಬರಲ್ಲ ಅಂತೇಳಿ ಬಿಸಾಕಕ್ಕೆ ಹೋಗ್ಬೇಡಿ ಅಂತೇಳಿ ಹೇಳಿದೆ. ಅದನ್ನು ಯಾವ ಥರ ಉಪಯೋಗಿಸ್ಕೊಳ್ಳೋದು ಅಂದರೆ ನೋಡಿ, ಪೊರಕೆಯ ಹಿಂಭಾಗವನ್ನು ಈ ಥರ ಹೋಲ್ಡರ್ ಇರುತ್ತಲ್ಲ ಅದನ್ನು ತೆಗ್ದಿದ್ದೀನಿ. ಇವಾಗ ನೋಡಿ ಮಧ್ಯದಲ್ಲಿ ಈ ಸ್ಟೀಲ್ದು ಇದು ಕೊಟ್ಟಿದ್ದಾರಲ್ವ, ಅದನ್ನು ನಾನು ತೆಗಿತಾ ಇದ್ದೀನಿ. ಈ ಹೋಲ್ಡರನ್ನು ತೆಗಿತಾ ಇದ್ದೀನಿ. ಇದು ಸ್ವಲ್ಪ ಬಿಗ್ಗಿಯಾಗಿರುತ್ತೆ. ಸ್ವಲ್ಪ ಬೆಂಡ್ ಮಾಡಿದರೆ ನೋಡಿ ಪೊರಕೆ ಭಾಗನ ಬೆಂಡ್ ಮಾಡಬೇಕಾಗುತ್ತೆ. ಬೆಂಡ್ ಮಾಡಿದ್ರೆ ನೋಡಿ ಪೊರಕೆ ಮುಂಭಾಗವನ್ನು ಈಸಿಯಾಗಿ ತೆಗಿಬೋದು. ಮತ್ತು ಈ ಒಂದು ಸ್ಟೀಲ್ದು ಕಂಬಿ ಥರ ಇದೆ ಅಲ್ವಾ, ಅದರೊಳಗಡೆ ಈ ಕಡ್ಡಿ ಥರದ್ದೆಲ್ಲ ಇರುತ್ತೆ, ಅದನ್ನು ತೆಗ್ದಿದ್ದೀನಿ. ಇವಾಗ ಪೊರಕೆ ಮುಂಭಾಗ ಮತ್ತು ಪೊರಕೆ ಹಿಂದೆ ಇತ್ತಲ್ವ ಪ್ಲಾಸ್ಟಿಕ್ದು ಹೋಲ್ಡರು, ಅದನ್ನು ಎರಡನ್ನು ಸೇರಿಸಿ ನೋಡಿ ಈ ರೀತಿ ಒಳಗಡೆಯಿಂದ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಪೊರಕೆ ಮುಂಭಾಗ ಹಾಗೇನೇ ಇದೆ. ಇವಾಗ ನೋಡಿ ಹಾಕಿದ್ದು ಆಗಿದೆ. ಇದೊಂದು ಪುಟ್ಟದಾಗಿ ಪೊರಕೆ ರೀತಿನಲ್ಲಿ ರೆಡಿಯಾಗಿದೆ. ನೋಡಿ ಟೈಟಾಗಿ ಈ ಥರ ಇಟ್ಕೊಂಡು ಮುಂಭಾಗ ಹೋಲ್ಡರ್ನ ತಳ್ತಾ ಹಾಕೋಬೇಕಾಗುತ್ತೆ. ಈ ರೀತಿ ಹಾಕಿದ ನಂತರ ಎಕ್ಸ್ಟ್ರಾ ಇರೋದನ್ನೆಲ್ಲ ಇದನ್ನೆಲ್ಲ ಬೇಕಿದ್ರೆ ಕತ್ರಿಯಿಂದ ಕಟ್ ಮಾಡ್ಕೋಬೋದು. ನಂತರ ನೋಡಿ ಇದಕ್ಕೆ ನಾನು ಇದು ಬಿಗಿಯಾಗಿ ಕುತ್ಕೋಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ನಾನು ಸೆಲ್ಲೋ ಟೇಪನ್ನು ಹಾಕ್ತಾ ಇದ್ದೀನಿ. ಸೆಲ್ಲೋ ಟೇಪನ್ನು ಹಾಕೋದ್ರಿಂದ ಇದು ತುಂಬಾ ಬಿಗಿಯಾಗಿ ಕುತ್ಕೊಳ್ಳುತ್ತೆ, ಒಂಚೂರು ಕೂಡ ಜರುಗೋದಿಲ್ಲ. ನೋಡಿ ಇಲ್ಲಿ ಮಧ್ಯಭಾಗಕ್ಕೆ ಸೆಲ್ಲೋ ಟೇಪನ್ನು ಒಂದು 4ರಿಂದ 5 ಬಾರಿ ಆಗೋಷ್ಟು ನಾವಿಲ್ಲಿ ಸುತ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ಸುತ್ತಿದ್ದಾಗಿದೆ. ಅದೇ ಒಂದು ವಿಧಾನದಲ್ಲಿ ಮುಂಭಾಗದಲ್ಲೂ ಕೂಡ ಅಷ್ಟೇ ಇಲ್ಲೂ ಸುತ್ಕೊಳ್ತಾ ಇದ್ದೀನಿ. ಇಲ್ಲಿ ಸುತ್ತೋದ್ರಿಂದ ಬಿಗಿಯಾಗಿ ಕುತ್ಕೊಳ್ಳುತ್ತೆ ಮತ್ತು ಪೊರಕೆ ಕಡ್ಡಿ ಜಾರದು ಆ ಥರ ಎಲ್ಲ ಆಗೋದಿಲ್ಲ. ಹೆಚ್ಚು ದಿನಗಳ ಕಾಲ, ಇನ್ನಷ್ಟು ದಿನಗಳ ಕಾಲ ನಾವು ಇದನ್ನು ಬಳಸಬಹುದು. ನೋಡಿ ಇಲ್ಲೂ ಕೂಡ ಈ ಥರ ಸುತ್ತುತ್ತಾ ಇದ್ದೀನಿ. ಸುತ್ತಿದ್ದಾಗಿದೆ. ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಪೊರಕೆ ರೆಡಿಯಾಗಿದೆ. ಇವಾಗ ಮುಂಭಾಗದಲ್ಲಿ ನೋಡಿ ಇದು ಒಂದು ರೀತಿ ಈ ಥರ ಎಲ್ಲ ಮೊಂಡಾಗ್ಬಿಟ್ಟಿದೆ, ಹಾಳಾಗಿದೆ. ಹಾಗಾಗಿ ಮುಂಭಾಗದಲ್ಲಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಮಭಾಗಕ್ಕೆ ಬರೋ ಥರ ಕತ್ರಿ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಪುಟಾಣಿ ಪೊರ್ಕೆ ರೆಡಿ ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ಇಲ್ಲಿ ನೋಡಬಹುದು. ಒಳ್ಳೆ ಬ್ರಷ್ ಥರ ಇದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಏನಕ್ಕೆ ಬಳಸ್ಬೋದು, ಯಾವೆಲ್ಲ ಕೆಲಸಕ್ಕೆ ಈ ಪುಟ್ಟು ಪೊರಕೆಯನ್ನು ಯೂಸ್ ಮಾಡಬಹುದು ಅಂತ ನೋಡೋಣ ಬನ್ನಿ. ಕೆಲವೊಮ್ಮೆ ನೋಡಿ, ಈ ವಿಂಡೋ ಹತ್ರ ಎಲ್ಲ ಮೆಶ್ ಎಲ್ಲ ಹಾಕ್ಸಿರ್ತೀವಿ, ಮಸ್ಕಿಟೋ ನೆಟ್ಟು, ಸೊಳ್ಳೆಗಳು ಬರಬಾರ್ದು ಅಂತ ಹೇಳಿ. ಆ ನೆಟ್ ಅನ್ನೋದು ತುಂಬಾ ಧೂಳಾಗ್ತಾ ಇರುತ್ತೆ. ಆ ಧೂಳನ್ನೆಲ್ಲ ಹಾಗೆ ಕ್ಲೀನ್ ಮಾಡೋಕ್ಕೋದ್ರೆ ಅಷ್ಟು ಈಸಿಯಾಗಿ ಹೋಗೋದಿಲ್ಲ. ಮತ್ತು ಅದಕ್ಕೆ ನಾವು ಹೆಚ್ಚು ರಿಸ್ಕ್ ತೊಗೊಳ್ಳೋದು ಕೂಡ ಬೇಡ. ಈ ಒಂದು ಪೊರಕೆನ ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ, ಬ್ರಷ್ ಥರ ಇರುತ್ತಲ್ವ ಅದು, ಅದರಿಂದ ಜಸ್ಟ್ ಹೀಗೆ ಮಾಡಿದ್ರೆ ಸಾಕು, ಅಲ್ಲಿರುವಂಥ ಧೂಳು ಕಸ ಎಲ್ಲ ಕೂಡ ಹೊರಗಡೆ ಪೊರಕೆಯಿಂದ ಈ ಥರ ಮಾಡೋದ್ರಿಂದ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಧೂಳೆಲ್ಲ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ನಾನು ಪೊರಕೆಯಿಂದ ಈ ಥರ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ. ಅದಷ್ಟೇ ಅಲ್ಲ, ಕಿಟಕಿ ಭಾಗದಲ್ಲೆಲ್ಲ ಧೂಳೆಲ್ಲ ಇರುತ್ತಲ್ವ, ಅದನ್ನು ಕೂಡ ಅಷ್ಟೇ ಹೊರಗಡೆ ಎಲ್ಲ ಹೋಗಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತನೋರು ಈ ರೀತಿ ಪೊರಕೆಯಿಂದ ಬ್ರಷ್, ಚಿಕ್ಕದೊಂದು ಬ್ರಷ್ ಥರ ಇದು ವರ್ಕ್ ಆಗುತ್ತೆ. ಈ ಥರ ಮಾಡ್ಕೊಂಬಿಟ್ರೆ ನೋಡಿ ತುಂಬ ಚೆನ್ನಾಗಿ ಧೂಳನ್ನೆಲ್ಲ ಕ್ಲೀನ್ ಮಾಡಿಬಿಡುತ್ತೆ. ಈ ವಿಧಾನದಲ್ಲಿ ಕಿಟಕಿ ಹತ್ರ ಇರುವಂಥ ಧೂಳನ್ನೆಲ್ಲ ತೆಗಿಯೋದಕ್ಕೆ ಕಂಬಿಗಳು, ಕೆಲವೊಂದು ಕಂಬಿಗಳೆಲ್ಲ ಚಿಕ್ಕ ಚಿಕ್ಕದಾಗಿರುತ್ತೆ, ಅಲ್ಲೆಲ್ಲ ಕೈಯನ್ನು ತೂರಿಸಿ ಒರ್ಸೋಕ್ಕೂ ಕೂಡ ಆಗಲ್ಲ. ಆ ಥರ ಇದ್ದಾಗ ಪೊರಕೆಯನ್ನು ಈ ರೀತಿ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕಂಬಿ ಮೇಲಿನ ಧೂಳು, ಈ ಸೊಂದಿಲಿರೋವಂಥ ಧೂಳು ಎಲ್ಲ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದರೆ ಸಾಕು, ಈಸಿಯಾಗಿ ಧೂಳನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾವು ಈ ಪುಟ್ಟ ಪೊರಕೆನ ಬಳಸಬಹುದು. ಕಿಟಕಿನಲ್ಲಿನ ಧೂಳಷ್ಟೇ ಅಲ್ಲ, ಕೆಲವೊಂದು ವಸ್ತುಗಳನ್ನೆಲ್ಲ ಇಟ್ಟಿರ್ತೀವಿ, ಅದ್ರ ಮೇಲೂ ಕೂಡ ಧೂಳಾಗಿರುತ್ತೆ, ಒದ್ದೆ ಬಟ್ಟೆನಲ್ಲೆಲ್ಲ ಒರ್ಸೋಕ್ಕಾಗಲ್ಲ. ಆ ಥರ ಇದ್ದಾಗ ಈ ಥರ ಒಂದು ಪೊರಕೆಯನ್ನು ನಾವು ರೆಡಿ ಮಾಡ್ಕೊಂಬಿಟ್ರೆ ಧೂಳನ್ನು ಕ್ಲೀನ್ ಮಾಡೋದಕ್ಕೆ, ಧೂಳನ್ನು ಕೊಡುವುದಕ್ಕೆ ಇದನ್ನು ಬಳಸಬಹುದು. ಪುಟ್ಟದಾಗಿ ಕ್ಯೂಟಾಗಿ ಕೂಡ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ವಿಧಾನದಲ್ಲಿ ಹಳೆ ಪೊರಕೆಯನ್ನು ರಿಯೂಸ್ ಮಾಡ್ಕೋಬೋದು. ಇದಷ್ಟೇ ಅಲ್ಲ, ಇದರ ಒಳಗೆ ಇರೋ ಅಂಥ ನೋಡಿ ಕಡ್ಡಿಗಳನ್ನು ನಾನು ಆವಾಗಲೇ ತೆಗೆದಿದ್ದೆ, ಅದನ್ನು ಕೂಡ ಮರುಬಳಕೆ ಮಾಡ್ಕೋಬೋದು. ಪೊರಕೆಯ ಒಳಗಡೆ ಇರೋಂಥ ಈ ಕಡ್ಡಿಗಳನ್ನು ತೊಗೊಂಡಿದ್ದೀನಿ, ಅದನ್ನು ಸಮನಾಗಿ ಈ ಒಂದು ವಿಧಾನದಲ್ಲಿ ನೋಡಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಧಾನದಲ್ಲಿ ಎಲ್ಲ ಕಡ್ಡಿಗಳನ್ನು ಕೂಡ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಚಿಕ್ಕ ಚಿಕ್ಕದಾಗಿ ಎಲ್ಲ ಒಂದು ಕಡ್ಡಿಯನ್ನು ಸಮನಾಗಿ, ಆದಷ್ಟು ಸಮನಾಗಿ ಕಟ್ ಮಾಡ್ಕೊಳ್ಳಿ. ಕೈಯಲ್ಲಿ ಈಗ ಒಂದೊಂದೇ ತೊಗೊಂಡು ಮುರಿದ್ರೆ ಸಾಕು, ಈಸಿಯಾಗಿ ಕಟ್ಟಾಗ್ಬಿಡುತ್ತೆ. ಈಗಾಗಲೇ ಶ್ರೀಮತಿಯರೇ, ನಾನು ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಒಳ್ಳೆ ಒಳ್ಳೆಯ home tips, kitchen tips, cooking ಟಿಪ್ಸ್ಗಳನ್ನು share ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು ನೋಡಬೇಕು ಅಂದರೆ ಈಗಲೇ ವಿಡಿಯೋದಲ್ಲಿ ಐಕಾನ್ ಮತ್ತು ಎಂಡ್ ಸ್ಕ್ರೀನ್ ಮೂಲಕ ಶೇರ್ ಮಾಡ್ತೀನಿ. ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಕಡ್ಡಿಗಳನ್ನು ಕಟ್ ಮಾಡ್ಕೊಂಡ್ಮೇಲೆ ಒಂದೊಂದನ್ನೇ ಸುತ್ತಕ್ಕೋದ್ರೆ ಅದು ಸರಿಯಾಗಿ ಕುತ್ಕೊಳ್ಳೋದಿಲ್ಲ. ನೀವು ಈಸಿಯಾಗಿ ಇದನ್ನು ನೋಡಿ ಹೂವನ್ನು ಕಟ್ತೀರಲ್ವ, ಆ ವಿಧಾನದಲ್ಲಿ ಎರಡೆರಡು ಕಡ್ಡಿನ ಇಟ್ಕೊಂಡು ನೋಡಿ ಈ ಥರ ಕಟ್ಕೊಂಬನ್ನಿ. ಇದರಿಂದ ನೀವು ಈಸಿಯಾಗಿ ನೀವು ಒಂಚೂರು ಕೂಡ ಈ ಕಡ್ಡಿಗಳು ಬೀಳದೆ ಇರೋ ರೀತಿಯಲ್ಲಿ ಸ್ಟಿಫಾಗಿ ಕಟ್ಕೊಳ್ಬಹುದು. ನಾನಿಲ್ಲಿ ಟೈನ್ ದಾರ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಉಲ್ಲನ್ ದಾರ ಇದೆ ಅಂತಂದರೆ, ಸಾಫ್ಟಾಗಿರುವಂಥ ದಾರ ಇದೆ ಅಂದರೆ, ಸ್ವಲ್ಪ ದಪ್ಪ ಇರಲಿ ದಾರ ಅನ್ನೋದು, ಸಾಫ್ಟಾಗಿರೋ ದಾರ ಇದೆ ಅಂತಂದರೆ ನೀವು ಆ ದಾರನೇ ಬಳಸ್ಬೋದು. ಈ ವಿಧಾನದಲ್ಲಿ ಸುತ್ತಿ ಸುತ್ತಿ ಕಟ್ಕೊಂಬರ್ಬೇಕಾಗತ್ತೆ. ಒಂದೊಂದೇ ಒಂದೊಂದೇ ಸ್ಟಿಕ್ಕನ್ನು, ಅಂದರೆ ಎರಡೆರಡು ಎರಡೆರಡು ಸ್ಟಿಕ್ಕನ್ನು ಇಟ್ಕೊಳ್ತಾ ಈ ಥರ ಕಟ್ಟಬೇಕಾಗತ್ತೆ. ನಾನಿವಾಗ ಒಂದು ಸೈಡ್ ಫುಲ್ಲು ಕೂಡ ನೋಡಿ ಇದೇ ಥರ ಹಿಡ್ಕೊಂಡು ಎಲ್ಲ ಒಂದು ಕಡ್ಡಿಗಳನ್ನು ಕೂಡ ಒಂದು ಸೈಡ್ನಲ್ಲಿ ಕಟ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಮತ್ತೊಂದು ಸೈಡ್ನಲ್ಲೂ ಕೂಡ ಅಷ್ಟೇ ನೋಡಿ, ಇಲ್ಲಿ ಕಟ್ಕೊಂಡು ಬರ್ತೀವಲ್ವ, ಎಂಡ್ ಬರುತ್ತೆ ನೋಡಿ, ಆ ಎಂಡ್ ಜಾಗದಲ್ಲಿ ಒಂಚೂರು ದಾರಾನ ನೋಡಿ ಕಟ್ ಮಾಡ್ಕೋಬಾರ್ದು, ಹಾಗೆ ಬಿಟ್ಕೋಬೇಕಾಗತ್ತೆ. ಸ್ವಲ್ಪ ದಾರ ಉದ್ದ ಇರೋದು ತೊಗೊಂಡ್ರೆ ಒಳ್ಳೆಯದು. ನೋಡಿ ಇವಾಗ ಈ ಕಡೆ ನಾನು ದಾರಾನ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ದಾರಾನ ನೋಡಿ ಬಿಟ್ಟಿದ್ದೀನಿ. ಇವಾಗ ಅದೇ ದಾರವನ್ನು ಈ ಕಡೆನೂ ಕೂಡ ಕಂಟಿನ್ಯೂ ಮಾಡ್ಕೊಳ್ತಾ ಕಟ್ಕೊಳ್ತಾ ಬರ್ತಾ ಇದ್ದೀನಿ. ನೋಡಿ ಇಲ್ಲೂ ಕೂಡ ಕಟ್ಕೊಳ್ತಾ ಬರ್ತಾ ಇದ್ದೀನಿ. ಇದಿನ್ನೇನು ಮುಗೀತು, ಕಟ್ಟಿದ್ದಾಯಿತು. ಈ ವಿಧಾನದಲ್ಲಿ ಮೇಲ್ಗಡೆ ಭಾಗದಲ್ಲಿ ತಗ್ಲಾಕೋದಕ್ಕೆ ಅಂತ ನಾವು ಇದನ್ನು ಬಳಸಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ದಾರ ಆ ಕಡೆ ಬಿಟ್ಕೋಬೇಕು. ಈ ಎಂಡಲ್ಲಿ ಈ ಥರ ಸುತ್ತಬಿಟ್ಟು ಇಲ್ಲಿ ಗಂಟನ್ನು ಹಾಕ್ಕೋಬೇಕಾಗತ್ತೆ. ನೋಡಿ ನಾನು ಸುತ್ತಬಿಟ್ಟು ಇವಾಗ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನೋಡಿ ಇದು ರೆಡಿ ಆಗೇ ಬಿಡ್ತು. ಇದನ್ನು ಏನಕ್ಕೆ ಬಳಸ್ಬೋದು ಅಂತ ಅಂದರೆ ನೋಡಿ ಇದ್ರ ಮೇಲೆ ಈ ಥರ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಯಾವುದನ್ನಾದರೂ ಇಟ್ಟುಬಿಟ್ಟು ಅದನ್ನು ಮಧ್ಯಭಾಗಕ್ಕೆ ಇದ್ರ ಮೇಲೆ ಈ ಥರ ಇಟ್ಟು ಆ ಕಡೆ ಈ ಕಡೆ ದಾರ ತಗೊಂಡು ಮಧ್ಯಭಾಗದಲ್ಲಿ ಈ ಥರ ಕಟ್ಕೋಬೇಕಾಗತ್ತೆ. ನಾನಿವಾಗ ಕಟ್ಟುತ್ತಾ ಇದ್ದೀನಿ, ಕಟ್ಟಿದ್ದಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ಅಂತ ಹೇಳಿ ನೀವೇ ನೋಡ್ಬೋದು. ನಾವು ಇದನ್ನು ಗೋಡೆ ಮೇಲೆ ನೇತಾಕಿದ್ರೆ ಒಂದು ಒಳ್ಳೆ ವಾಲ್ ಡೆಕೋರೇಟರ್ ಆಗಿ ಇದು ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಸಿಂಪಲ್ಲಾಗಿ ಯಾವುದೇ ಕಾಸ್ಟ್ ಇಲ್ಲದೆ ವೇಸ್ಟ್ ಅಂತ ಹೇಳಿ ಬಿಸಾಕುವಂಥ ಪೊರಕೆಯಿಂದ ಈ ಥರ ನಾವು ನೋಡೋದಕ್ಕೆ ಸುಂದರವಾಗಿರುವಂಥ ವಾಲ್ ಡೆಕೋರೇಟರ್ಗಳನ್ನ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬಹುದು. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ? ಇಷ್ಟ ಆಗಿದ್ರೆ ಲೈಕನ್ನು ನೀಡಿ. ಇದಷ್ಟೇ ಅಲ್ಲ, ಪೊರಕೆಯಲ್ಲಿನ ಈ ಕಂಬಿ ಥರ ಭಾಗ ಅಂತ ಹೇಳಿದ್ನಲ್ಲ ನೋಡಿ, ಅದರೊಳಗಡೆ ಈ ಥರ ಹೋಲ್ ಇರುತ್ತಲ್ವ, ಅದರೊಳಗೆ ನಾನು ದಾರವನ್ನು ಹಾಕಿ ಈ ಕಡೆ ಭಾಗದಿಂದ ತಗೊಂಡು ನೋಡಿ ಇಲ್ಲಿ ಮೇಲ್ಭಾಗದಲ್ಲಿ ಒಂದಷ್ಟುದ್ದ ಅಂದಾಜು ಅಳತೆ ಮಾಡಿಕೊಂಡು ಇಲ್ಲಿ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ಕಡೆ ಈ ಕಡೆ ಜಾರಬಾರ್ದಲ್ವ, ಯಾಕಂದರೆ ಮಧ್ಯದಲ್ಲಿ ಹೋಲ್ ಇರುತ್ತೆ, ಈ ಕಡೆ ಜಾರೋದು ಆ ಕಡೆ ಜಾರೋದು ಹಿಂಗಾಗ್ತಾ ಇರುತ್ತೆ. ಹಾಗಾಗಿ ದಾರದ ಪೈಪ್ನ ತುದಿನಲ್ಲಿ ಈ ಥರ ದಾರದ ತುದಿನಲ್ಲಿ ನಾನು ಎರಡೂ ಕಡೆ ಸೆಲ್ಲೋ ಟೇಪನ್ನು ಹಾಕ್ತಾ ಇದ್ದೀನಿ. ಇದನ್ನು ನಾವು ಈಗ ಸ್ನಾನದ ಮನೆಯಲ್ಲೆಲ್ಲ ಕೆಲವರಿಗೆ ಆ ಬಟ್ಟೆಗಳನ್ನ ಹಾಕ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂತಂದರೆ, ಅಂದರೆ ಸ್ನಾನಕ್ಕೆ ತೊಗೊಂಡೋಗುವಂಥ ಬಟ್ಟೆಗಳನ್ನ ಟವಲ್ನ ಹಾಕ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂದರೆ ಈ ಥರ ರೆಡಿ ಮಾಡಿಕೊಂಡು ಒಂದು ಹುಕ್ಕನ್ನು ಹಾಕಿ ನೇತಾಕ್ಬಿಟ್ರೆ ಬಟ್ಟೆಗಳನ್ನ ನೇತಾಕೋದಕ್ಕೆ ಬಳಸ್ಬೋದು. ಅದಷ್ಟೇ ಅಲ್ಲ, ನೋಡಿ, ಈ ರೀತಿ ಬಟ್ಟೆ ಒಣಗಾಕೋದಕ್ಕೆ ನಾವು ಬಳಸುವಂಥ ಕ್ಲಿಪ್ಗಳು ಬರುತ್ತಲ್ಲ, ಆ ಕ್ಲಿಪ್ಪಿಗೆ ದಾರನ ತಗೊಂಡು ಕಟ್ಬಿಟ್ಟು ನೋಡಿ ಕೆಳಗಡೆ ಭಾಗದಲ್ಲಿ ಗಂಟಾಕಿ ಮೇಲ್ಗಡೆ ಭಾಗದಲ್ಲೂ ಟೈಟಾಗಿ ಗಂಟು ಹಾಕ್ಬಿಟ್ರೆ ಒಂಚೂರು ಕೂಡ ಅಲುಗಾಡೋದಿಲ್ಲ. ನಾನು ಈ ಥರ ಸುಮಾರು 2, 3, 4 ಒಟ್ಟು 5 ಕ್ಲಿಪ್ಗಳನ್ನ ಈ ಮಧ್ಯಭಾಗಕ್ಕೆ ದಾರದಿಂದ ಕಟ್ಟಿ ನಂತರ ಮೇಲ್ಭಾಗಕ್ಕೂ ಕೂಡ ಈ ಥರ ಟೈಟಾಗಿ ಕಟ್ಟಿ ಇವಾಗ ನಾನು ಈ ಒಂದು ಪೈಪ್ ಏನಿದೆ ಅಲ್ವಾ, ಇದಕ್ಕೆ ಸ್ಟಿಫಾಗಿ ಗಟ್ಟಿಯಾಗಿ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು 5 ಕ್ಲಿಪ್ಪನ್ನು ಕಟ್ಕೊಂಡಿದ್ದೀನಿ. 6, 7 ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕ್ಲಿಪ್ಗಳನ್ನು ನಾವು ಹಾಕಿ ಕಟ್ಕೊಳ್ಬಹುದು. ಟೈನ್ ದಾರನೇ ಬಳಸಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಯಾವ ದಾರ ಇರುತ್ತೆ ಆ ದಾರನೇ ಬಳಸಬಹುದು. ಆದರೆ ಸ್ವಲ್ಪ ದಾರ ಅನ್ನೋದು ಗಟ್ಟಿ ಇರಲಿ. ಇದನ್ನು ನಾವು ಈಗ ಮಳೆಗಾಲದಲ್ಲೆಲ್ಲ ನಮ್ಗೆ ಬಟ್ಟೆ ಒಣಗಾಕೋಕ್ಕೆಲ್ಲ ಜಾಗ ಇಲ್ಲ ಅಂತಂದಾಗ, ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಇದ್ದಾವೆ ಅಂತಂದಾಗ ಈ ವಿಧಾನದಲ್ಲಿ ನೋಡಿ ರೆಡಿ ಮಾಡಿಕೊಂಡ್ರೆ ಆ ಕ್ಲಿಪ್ಪಿಗೆ ಹಾಕಿ ನಾವು ಸಾಕ್ಸ್ಗಳನ್ನ, ಚಿಕ್ಕ ಚಿಕ್ಕ ಕರ್ಚೀಫ್ಗಳನ್ನ, ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಆರಾಮಾಗಿ ನಾವು ಒಣಗಿಸ್ಕೊಳ್ಬಹುದು. ತುಂಬಾ ಚೆನ್ನಾಗಿ ಇದು ಕೂಡ ಉಪಯೋಗಕ್ಕೆ ಬರುತ್ತೆ. ಮುಂದಿನ ಟಿಪ್ ನೋಡಿ, ನಾನಿಲ್ಲಿ ಒಂದು ಬಲೂನನ್ನು ತೊಗೊಂಡಿದ್ದೀನಿ. ಅದ್ರ ಮುಂಭಾಗದಲ್ಲಿ ಒಂಚೂರು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಏನಕ್ಕೆ ಬಳಸಬಹುದು ಅಂತ ಅಂದರೆ, ಕೆಲವೊಮ್ಮೆ ನಲ್ಲಿನಲ್ಲಿ ನೀರು ಬಿಟ್ಟಾಗ ಸಿಡಿಯುತ್ತೆ, ಜೋರಾಗಿ ಬರ್ತಾ ಇರುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಈ ರೀತಿ ಬಲೂನನ್ನು ಹಾಕೋದ್ರಿಂದ ನೋಡಿ ನೀರು ಹೊರಗಡೆ ಎಲ್ಲ ಎಗರೋದಿಲ್ಲ, ಈ ರೀತಿ ಒಳಗಡೆನೆ ನೀರು ಬರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡಲು ಬರುತ್ತೇನೆ. ಧನ್ಯವಾದಗಳು.